ಭೀಮ್ ಆರ್ಮಿ
ಜಿಂದಾಬಾದ್.
ಆರ್ಮಿಗೆ, ಡಾಕ್ಟರ್ BR Ambedkar ಅವರ ಹೋರಾಟಕ್ಕೆ, ಚಂದ್ರಶೇಖರ್ ಆಜಾದ್ ರಾವಣ್ ಅವರ ಹೋರಾಟಕ್ಕೆ, ಉಧಮ್ ಸಿಂಗ್ ಅವರ ಹೋರಾಟಕ್ಕೆ, ಭೀಮ್ ಆರ್ಮಿಗೆ, ಚಂದ್ರಶೇಖರ್ ಆಜಾದ್ ರಾವಣ್ ಅವರ ಹೋರಾಟಕ್ಕೆ.
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಇವತ್ತು ಭೀಮ್ ಆರ್ಮಿ ಸಂಘಟನೆಯಿಂದ ಭಾರತ್ ಬಂದ್ ಎಲ್ಲ ರಾಜ್ಯಗಳಲ್ಲಿ ಯಶಸ್ವಿಯಾಗಿ ಬಹಳ ಸಮರ್ಪಕವಾಗಿ ಇವತ್ತು ಜಾರಿ ಆಗ್ತಾ ಇದೆ. ಕಾರಣ ಏನಂತ ಅಂತ ಹೇಳಿದ್ರೆ, ಅಲ್ಲಿಯ ಜನಗಳು ರೋಸಿ ಹೋಗಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಜನಗಳು ಅಷ್ಟೊಂದು ಅವೇರ್ನೆಸ್ ಆಗಿಲ್ಲ, ಅದರಿಂದ ಅಷ್ಟೊಂದು ಸಮರ್ಪಕವಾಗಿ ಜಾರಿ ಆಗಿಲ್ಲ. ಆದರೂ ಕೂಡ ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಪ್ರತಿ ಜಿಲ್ಲೆಗಳಲ್ಲಿ ಸಾಮೂಹಿಕವಾಗಿ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ವಿಷಯಗಳೇನಪ್ಪಾ ಅಂತ ಹೇಳಿದ್ರೆ, ಮುಖ್ಯವಾಗಿ ಏನು ಈ ಮೀಸಲಾತಿ ಇದೆ, ಅದನ್ನ ಇವತ್ತವರೆಗೂ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದವರಿಗೆ ಇವತ್ತು ಸಮರ್ಪಕವಾಗಿ ಹಂಚಿಕೆ ಆಗಿಲ್ಲ, ಒಂದನೇದು. ಎರಡನೇದು, ಜಾತಿ ಗಣತಿಯನ್ನ ನಾವು ಮಾಡಬೇಕು ರಾಷ್ಟ್ರ ಮಟ್ಟದಲ್ಲಿ ಅಂತ ನಮ್ದು ಒತ್ತಾಯ ಇದೆ. ಜೊತೆಗೆ ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ತಮಗೆ ಬೇಕಾದ ವ್ಯಕ್ತಿಗಳನ್ನ ರೋಸ್ಟರ್ ಫಾಲೋ ಮಾಡದೆ ಅದರಲ್ಲಿ ಯಾವುದೇ ಮೀಸಲಾತಿಯನ್ನ ತಗೊಂಡ್ ಬಂದಿಲ್ಲ. ತಗೊಂಡ್ ಬರ್ದೇನೆ ಅಂತವ್ರನ್ನ ಅಲ್ಲಿ SCಗಳಿಲ್ಲ, STಗಳಿಲ್ಲ, OBCಗಳಿಲ್ಲ, ಅವ್ರಿಗೆ ಬೇಕಾದವ್ರನ್ನ ಡೈರೆಕ್ಟ್ ಲ್ಯಾಟ್ರಲ್ ಎಂಟ್ರಿ ಮೂಲಕ ಜಾಯಿಂಟ್ ಸೆಕ್ರೆಟರಿ ಪೋಸ್ಟ್ಗಳನ್ನ ಕೇಂದ್ರ ಸರ್ಕಾರದಲ್ಲಿ IAS exam ಬರೀದೆ, UPSC exam ಬರೀದೆ ಅವ್ರನ್ನ ನೇಮಕಾತಿ ಮಾಡ್ಕೊತಾ ಇದೆ. ಇದನ್ನ ನಾವು ವಿರೋಧಿಸ್ತೀವಿ. ಯಾಕಂತ ಹೇಳಿದ್ರೆ, ಇದಕ್ಕಿಂತ ಮುಂಚೆನೂ ಎರಡು ಸಾರಿ ನೀವು ಮಾಡಿದಿರಿ, ಆವಾಗೂ ಕೂಡ ಯಾವುದೇ ಒಂದು ಮೀಸಲಾತಿಯನ್ನ ನೀವು ಪಾಲಿಸಿಲ್ಲ. ಇವತ್ತು ಕೂಡ ಅದೇ ತರ ಮಾಡಿದ್ರೆ ಇವತ್ತು ನಮ್ಮ ಜನಗಳಿಗೆ ಇವತ್ತು ಅನ್ಯಾಯ ಆಗುತ್ತೆ. ಇದನ್ನ ನಾವು ವಿರೋಧಿಸಿ ಈ ಹೋರಾಟವನ್ನು ಇವತ್ತು ನಾವು ಮಾಡ್ತಾ
ಸರ್, ಭಾರತ್ ಬಂದ್ ಅಂದ್ರೆ ಏನ್ ಸರ್? ಭಾರತ್ ಬಂದ್ ಅಂದ್ರೆ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀರಾ ಭಾರತ್ ಬಂದ್?
ಭಾರತ್ ಬಂದ್ ಅಂದ್ರೆ ನೋಡಿ, ಇವತ್ತು ಕೇವಲ ಭೀಮ್ ಆರ್ಮಿ ಸಂಘಟನೆ ಅವರಿಗೆ ಇದನ್ನ ಸಂಬಂಧಿಸಿಲ್ಲ. ಇದು ಎಲ್ಲಾ ಜನತೆಗೆ, ಇವತ್ತು ಭಾರತದಲ್ಲಿರೋ ಎಲ್ಲಾ ಜನತೆಗೆ ಇದನ್ನ ಅಪ್ಲಿಕೇಬಲ್ ಆಗುತ್ತೆ. ಈಗ ಮೀಸಲಾತಿ ಅಂದ್ಮೇಲೆ ನಾನು ಒಬ್ಬನೇ ತಗೊಳ್ಳಲ್ಲ, ಭಾರತದಲ್ಲಿ ಎಲ್ಲರೂ ಇದ್ದಾರೆ. SCಗಳಿದ್ದಾರೆ, STಗಳಿದ್ದಾರೆ, OBCಗಳಿದ್ದಾರೆ. ಅವ್ರುಗಳೆಲ್ಲರೂ ಬಂದು ಇದನ್ನ ಹೋರಾಟಕ್ಕೆ ನಿಂತ್ಕೊಂಡ್ರೆ ಇವತ್ತು ಅವ್ರಿಗೂ ಮೀಸಲಾತಿ ನೋಡಿ, ಇವತ್ತು ಬಿಸ್ನೆಸ್ ಅಲ್ಲಿ ಆಗ್ಬಾರ್ದು, ಇವತ್ತು ಶಿಕ್ಷಣದಲ್ಲಾಗಿರ್ಬೋದು, ಮತ್ತೆ ಔದ್ಯೋಗಿಕ ಯಾವುದೇ ವಿಚಾರದಲ್ಲೂ ಕೂಡ ಅದು ಮೀಸಲಾತಿಯನ್ನು ಬರುತ್ತೆ. ಸೊ ಆದ್ದರಿಂದ ಅದನ್ನ ಸಮರ್ಪಕವಾಗಿ ಜಾರಿ ಆಗ್ಲಿ ಅಂತ ನಮ್ಮ ಒತ್ತಾಯ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್ ಇದ್ರ ಮೂಲಕ?
ಸರ್ಕಾರ ಕೂಡಲೇ ನಮ್ಮ ಮನವಿ ಪತ್ರ ಸಿಕ್ಕ ಕೂಡಲೇ ಆದಷ್ಟು ಬೇಗ ಈ ಒಂದು ಮೀಸಲಾತಿಯನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕು, ಜನಗಣತಿಯನ್ನ ಮಾಡಬೇಕು.
ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ, ಈ ಏನು UPSC, central government UPSC ಏನು ಕ್ಯಾಂಡಿಡೇಟ್ 45 ಕ್ಯಾಂಡಿಡೇಟ್ಗಳು ನೋಟಿಫಿಕೇಶನ್ ಮಾಡಿದ್ದೀರಾ, ಅದನ್ನು ಕೂಡಲೇ ವಾಪಸ್ ತಗೊಂಡು ಕಾನೂನು ಪ್ರಕಾರ ಜಾರಿಗೆ ಮಾಡ್ಬೇಕಂತ ಹೇಳಿ ನಮ್ಮ ಒತ್ತಾಯ.
Thank you sir.
Jai Bhim, Jai Bhim, Jai Bhim.
ಈ ಕಡೆ ಒಂದು ಸ್ವಲ್ಪ ಮುಂದೆ ಬರ್ರಿ.